ಕೇಳ್ರಿ ನೀವು.
ಈ ಸಂತೆಯಲ್ಲಿ ನನಗೆ ಬಹಳ ಇಷ್ಟ ಆಗಿದ್ದೇನಂದ್ರೆ, ಆ ಹುಡುಗ ನೋಡ್ರಿ ರೇಷ್ಮೆ ಹಣ್ಣು ತಂದಿದ್ದೇನೆ. ಈಗಿನ ಕಾಲದಲ್ಲಿ ಅದು ಸಿಗಲ್ಲ, ಮಾರ್ಕೆಟ್ ಅಲ್ಲಿ ಎಲ್ಲೂ ರೇಷ್ಮೆ ಹಣ್ಣು ಸಿಗೋದಿಲ್ಲ. ಬಟ್ ಆ ಹುಡುಗ ತಂದಿದ್ದೇನೆ, ಅವ್ರ ಹೊಲದ್ದೇ ಅಂತೆ ಬೆಳೆದಿದ್ದು, ಯಾವುದೇ ಕೆಮಿಕಲ್ ಹಾಕಿಲ್ಲ, ಪೆಸ್ಟಿಸೈಡ್ಸ್ ಯೂಸ್ ಮಾಡಿಲ್ಲ. ಅದು ನಮಗ್ ಬಹಳ ಇಷ್ಟ ಆಯ್ತು. ಆಲ್ಮೋಸ್ಟ್ ನಾವೇ ತಗೊಂಡಿದೀವಿ ಅವ್ರ ಶಾಪ್ ಇಂದ. ಬಹಳ ಇಷ್ಟ ಆಗಿದ್ದಂದ್ರೆ ಅದು ಒಂದು ಪಾಯಿಂಟ್.
ಯಾವ ಕ್ಲಾಸ್ ಓದ್ತಾ ಇದ್ದಿ?
Eighth A miss.
Eight A. Morning ಇಂದ ನೋಡ್ತಾ ಇದ್ದೀನಿ, ನಿಮ್ ಸ್ಟಾಲ್ ಎಲ್ಲ full rush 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 ಇದೆ. So how how is your experience?
Nice miss. We are happy to enjoy this.
Okay, morning ಇಂದ ಎಲ್ಲರೂ ಬರ್ತಾ ಇದಾರಲ್ಲ ಕಸ್ಟಮರ್ಸ್, ಮೋಸ್ಟ್ಲಿ ವೆಜಿಟೇಬಲ್ಸ್ ಯಾವ ಯಾವ ವೆಜಿಟೇಬಲ್ಸ್ ಕೇಳ್ತಾ ಇದ್ದಾರೆ?
ಆಯ್ತಮ್ಮ ಬರೋಣ. ಇಲ್ಲಿ ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ. ಮಕ್ಳು ಎಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತವೆ, ಹ್ಯಾಗ್ ಕರಿತವೆ, ಹೇಗೆ ಅವನ್ನ ಹೇಗೆ ನಾವು ವ್ಯಾಪಾರಸ್ಥರನ್ನ ಗ್ರಹಿಸ್ಬೇಕು ಅನ್ನೋ ಶಕ್ತಿ ಮಕ್ಕಳಲ್ಲಿ ಬರ್ತದೆ. ಈ ಒಂದು ಇದನ್ನ ನೋಡಿದ್ರೆ ತುಂಬಾ ಖುಷಿ ಆಗ್ತದೆ.
ಮಾ ಸಂತೆ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಕೂಡ ಅದೇ, ಇವರಿಗೆ ಸ್ಟಡೀಸ್ ಬಗ್ಗೆ ಮಾತ್ರ ಅಲ್ಲ, ಹೊರಗಿನ ಧ್ಯಾನ ಕೂಡ ಇರ್ಬೇಕು ಅಂತೇಳಿ ಲಾಸ್ಟ್ ಟೈಮ್ ಫುಡ್ ಫೆಸ್ಟ್ ಮಾಡಿದ್ರು, ಈಗ ಸಂತೆ ಮಾಡಿದ್ರು. ಅವರಿಗೆ ಬರೀ ಓದು ಓದು ಆಟ ಇವೆಲ್ಲ ಇದ್ದೇ ಇರ್ತವೆ, ಬಟ್ ಹೊರಗಿನ ನಾಲೆಡ್ಜ್ ಕೂಡ ಇರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದು ಸಂತೆ ಮಾಡಿದ್ರು.
ಹೌದು, ಅದೇ.
ಈಗ ನೀವ್ ಏನೇನ್ ಪರ್ಚೇಸ್ ಮಾಡಿದ್ರಿ ಅಲ್ಲಿ?
ಈಗ ನಾವು ಸ್ಟೇಷನರಿ ಸಾಮಾನು ಕೀ ಬಂಚ್ ಅಂತೆ, ಜ- ಜಡೆಗೆ ಹಾಕೊಳ್ಳೋದಂತೆ, ಕ್ಲಿಪ್ ಅಂತೆ ಅವೆಲ್ಲ ತಗೊಂಡ್ವಿ. ಹೂಕೋಸ್ ತಗೊಂಡಿದೀವಿ. ಒಂದ್ ರೌಂಡ್ ನಾವು ಏನೇ ಒಂದು ವ್ಯಾಪಾರ ಮಾಡ್ಬೇಕಪ್ಪ ಅಂದ್ರೆ ಒಂದ್ ರೌಂಡ್ ಎಲ್ಲ ತಿರುಗಿ ಬರ್ಬೇಕು. ಎಲ್ಲಿ ಯಾವ ರೇಟ್ ಇದ್ದಾವೆ ಅದನ್ನ ನೋಡಿ ಗ್ರಹಿಸ್ಕೊಂಡು ನಾವ್ ಎಲ್ಲಿ ಏನ್ ತಗೋಬೇಕು, ಯಾವ್ದು ಚೆನ್ನಾಗಿದೆ, ರೇಟಿನ ಬಗ್ಗೆ ಅಲ್ಲದೆ ಇದ್ರು ಚೆನ್ನಾಗಿರೋ ಮಾಲ್ ಯಾವ್ದು ತಗೋಬೇಕು ಅನ್ನೋ ಒಂದು ಆಸೆಯಿಂದ ಈಗ ಒಂದ್ ರೌಂಡ್ ಹೋಗಿ ಬಂದಿದ್ವಿ ತರಕಾರಿಗೆ, ಈಗ ಇನ್ನೊಂದ್ ರೌಂಡ್ ಹೋಗ್ತಾ ಇದೀವಿ.
ಅಂದ್ರೆ ಈಗ ಇದು ನಿಮ್ಗೆ ಸ್ಕೂಲ್ ವಾತಾವರಣ ಕಾಣಿಸ್ತಾ ಇದೆನಾ ಇಲ್ಲ ಸಂತೆ ಪಕ್ಕ ಸಂತೆ ಫೀಲ್ ಬರಕತ್ತ?
ಪಕ್ಕ ಸಂತೆ, Shaila ಸಂತೆನೇ ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಸಾರ್ ಕೇಳಿದ್ರು ಒಮ್ಮೆ ನಾನಾವಟೆ ಸರ್, ಏನ್ರಿ ನೀವು ಸಂತೆಗ್ ಬಂದಿರಾ, ಸ್ಕೂಲಿಗೆ ಬಂದಿರಾ ಅಂತ. ನಾನು ಮತ್ತೆ ಬಂದ್ ಸ- ಸಂತೆ ಅಂದ್ರೂನು ಬೇರೆ ಆಗ್ತದೆ, ಸ್ಕೂಲ್ ಅಂದ್ರೂ ಬೇರೆ ಆಗ್ತದೆ. Shaila ಸಂತೆಗ್ ಬಂದಿದ್ದೀನಿ ಅಂತ.
ಓಕೆ, thank you ಅಮ್ಮ.
Thank you, thank you.
Brinjal ಕೇಳ್ತಾ ಇದ್ದಾರೆ, ಕ್ಯಾರೆಟ್ ಮತ್ತೆ ಆನಿಯನ್, ಮೋಸ್ಟ್ಲಿ ಟೊಮೆಟೊ ತಗೊಂತಾ ಇದ್ದಾರೆ.
ಮೋಸ್ಟ್ ಈ ಸಂತೆ ಬಗ್ಗೆ ಒಪಿನಿಯನ್?
ಆ, ಖುಷಿ ಆಯ್ತು. ಮಕ್ಕಳಿಗೆ ಒಂದು ಮಾರ್ಕೆಟ್ ಅಂದ್ರೆ ಏನು, ಹೊರಗಡೆ ಹೆಂಗೆ ವ್ಯವಹಾರ ಮಾಡ್ಬೇಕು, ಹಣದ ವ್ಯವಹಾರ ಏನು ಅಂತ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ.
ಮೇಡಮ್, ತರಕಾರಿ ತಗೊಂಡ್ರಾ?
ತಗೊಂಡೆ, ಪರ್ಚೇಸ್ ಮಾಡಿದೆ ಮೇಡಮ್.
ಹೌದ್ರಾ? ಹೇಗ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಮಕ್ಕಳ ಒಂದು ಉತ್ಸಾಹ ನೋಡಿ ನಿಮ್ಗೆಲ್ಲ ಏನ್ ಅನಿಸ್ತು?
ಒಂದ್ ಸ್ವಲ್ಪ ಅವ್ರಿಗೆ ಬಿಸ್ನೆಸ್ ಬಗ್ಗೆ, ಇದು ವ್ಯಾಪಾರದ ಬಗ್ಗೆ ಒಂದ್ ಸ್ವಲ್ಪ ಐಡಿಯಾ ಬರುತ್ತೆ ಮೇಡಮ್. ನೆಕ್ಸ್ಟ್ ಯಾವ ತರ ಮಾಡ್ಬೇಕು ನಾವು ಯಾವ
ಆಮೇಲೆ ತರಕಾರಿಗಳ ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ.
ಫ್ರೆಶ್ ಆಗಿದೆ, ಚೆನ್ನಾಗಿದೆ ಮೇಡಮ್.
ನೀವು.